ಇವತ್ತು ಸಂಡೇ ನೋಡ್ರಿ, ಇವತ್ತು ರೊಟ್ಟಿ ಇಲ್ಲ. ಸಂಡೇ ಸಂಡೇ ರೊಟ್ಟಿ ಮಾಡ್ಸಂಗಿಲ್ಲ ರೀ. ಯಾಕಂದರೆ ಹುಡುಗರು ದಿನ ಬೇಜಾರು ಅಂತಾರಲ್ರಿ, ಅದಕ್ಕೆ ನಡಕ್ಕೆ ಒಂದೊಂದು ದಿನ ಏನಾದರೂ ನಾಷ್ಟ ಮಾಡ್ತೀನಿ ನೋಡ್ರಿ. ನೀರು ದೋಸೆಗೆ ಹಿಟ್ಟು ರುಬ್ಬಕತ್ತಿ ನೋಡ್ರಿ. ನೀರು ದೋಸೆ ಮಾಡ್ಲಾರ್ದ ಭಾಳ ದಿನ ಆಗಿತ್ತು ರೀ, ಅದಕ್ಕೆ ನೀರು ದೋಸೆ ಮಾಡಿದ್ರೆ ಆಯ್ತು ಅಂತ ರಾತ್ರಿ ಅಕ್ಕಿ ನೆನೆ ಹಾಕಿದ್ದೆ ರೀ. ಬೆಳಗ್ಗೆ ಎದ್ದ ತಕ್ಷಣ ಫಸ್ಟ್ ರುಬ್ಬಿಡಕತ್ತಿ ನೋಡ್ರಿ. 1 ತಾಸು 2 ತಾಸು ಸ್ವಲ್ಪ ನೆಂದರೆ ಚೆನ್ನಾಗಿರ್ತದಂತ ಫಸ್ಟ್ ಎದ್ದ ತಕ್ಷಣನೇ ಹಿಟ್ಟು ರುಬ್ಬಿಟ್ಬಿಡ್ತೀನಿ ರೀ. ಆಮೇಲೆ ಇದು ಬೇರೆ ಕೆಲಸ ಎಲ್ಲ ಕಸ ಬಳಿಯೋದು, ಟೀ ಗೀ ಕುಡಿಯೋದು, ರಂಗೋಲಿ ಹಾಕೋದು, ಆಮೇಲೆಲ್ಲ ಸ್ಟಾರ್ಟ್ ಮಾಡ್ತೀನಿ ರೀ. ನೀರು ದೋಸೆ ನೋಡ್ರಿ ಮಾಡೋದಂಕರ್ ಭಾಳ ಸುಲಭ ನೋಡ್ರಿ. ಆಮೇಲೆ ಅಕ್ಕಿನೂ ಭಾಳ ಸ್ವಲ್ಪ ಹೋಗುತ್ತೆ ರೀ ಇದಕ್ಕೆ. ನಾವು ನೀರು ಕುಡಿತೀವಲ್ರಿ ಲೋಟ, 1.5, 2 ಲೋಟ ಹಾಕಿದರೆ ಒಂದು 6ರಿಂದ 8 ಜನ ತಿನ್ಬೋದು ನೋಡ್ರಿ. ಅದು ನೀರು ಇರ್ತದಲ್ರಿ ಹಿಟ್ಟು, ದೋಸೆ ಜಗ್ಗಿ ಆಗ್ತಾವ್ರಿ ಅವು. ನಾವೇನಾದರೂ ಈ ದೋಸೆಗೆ ಹಾಕಿದಂಗೆ ಜಗ್ಗಿ ಹಾಕಿದರೆ ಅರ್ಧಕ್ಕರ್ಧ ಎಲ್ಲ ವೇಸ್ಟ್ ಆಗುತ್ತೆ ನೋಡ್ರಿ. ನೀರು ದೋಸೆ ಮಾತ್ರ ಅಕ್ಕಿ ಮಾತ್ರ ಸ್ವಲ್ಪ ಸಾಕು ನೋಡ್ರಿ. ಭಾಳ ಚೆನ್ನಾಗಂದ್ರೆ ಭಾಳ ಚೆನ್ನಾಗಿರ್ತದೆ ರೀ ಟೇಸ್ಟು. ನೀರು ದೋಸೆ ಅದರ ಜೊತೆಗೆ ಕಾಂಬಿನೇಷನ್ ಅಂದರೆ ಕಾಯಿ ಚಟ್ನಿ ನೋಡ್ರಿ, ಕೊಬ್ಬರಿ ಚಟ್ನಿ. ಭಾರಿ ಅಂದರೆ ಭಾರಿ ಟೇಸ್ಟ್ ಇರ್ತದೆ ನೋಡ್ರಿ. ನಮ್ಮ ಮಲ್ಲಿಗೆ ಗಿಡದಲ್ಲಿ ನೋಡ್ರಿ ಒಂದು ಟೊಮೆಟೊ ಹಣ್ಣಿನ ಗಿಡ ಆಗ್ಯದ. ಒಂದು 8-10 ಕಾಯಿ ಬಿಟ್ಟವ ನೋಡ್ರಿ. ಮೊನ್ನೆ ಮೊನ್ನೆ ಇಷ್ಟಿಷ್ಟೇ ಇದ್ದವು ನೋಡ್ರಿ, ಎಷ್ಟು ದೊಡ್ಡವಾಗ್ಬಿಟ್ಟವ ಕಾಯಿ. ನಮ್ಮ ದೇವ ಎಲ್ಲ ತೋರ್ಸಕತ್ತ ನೋಡ್ರಿ. ಹೊರಗೆ ಹೋಗಿ ಅವನು ವಿಡಿಯೋ ಮಾಡ್ಕೊಂಬಂದ, ನಮ್ಮ ಮಮ್ಮಿ ಮಮ್ಮಿ ಟೊಮೆಟೊ ಎಲ್ಲ ವಿಡಿಯೋ ಮಾಡಿ ನೋಡು ನಾನು ಟೊಮೆಟೊ ಕಾಯಿ ಅಂತಂದು. ನೀರು ದೋಸೆ ರೆಡಿ ಆಯ್ತು ನೋಡ್ರಿ. ನೀರು ದೋಸೆ ಮತ್ತು ಕೊಬ್ಬರಿ ಚಟ್ನಿ ರೀ, ಅದೇ ಕಾಯಿ ಚಟ್ನಿ ಅಂತಾರಲ್ಲ ರೀ, ಮಸ್ತಾಗಿತ್ತು ನೋಡ್ರಿ ಟೇಸ್ಟ್. ಚಟ್ನಿ ಸ್ವಲ್ಪ ಖಾರ ಆಗಿತ್ತು, ಚೆನ್ನಾಗಾಗಿತ್ತು ರೀ ಟೇಸ್ಟು. ದೋಸೆನೂ ಸ್ಮೂತಾಗಿ ಭಾಳ ಅಂದ್ರೆ ಭಾಳ ಟೇಸ್ಟ್ ಆಗಿದ್ದವು ನೋಡ್ರಿ. ಯಾವಾಗಲಾದ್ರೂ ಈ ಥರ ಮಧ್ಯೆ ಮಧ್ಯೆ ಒಂದೊಂದು ಸತಿ ನಾವು ನಾಷ್ಟ ಮಾಡಿಕೊಂಡ್ರೆ ನಾಷ್ಟನೂ ನಮಗೂ ಬೇಜಾರಾಗಲ್ಲ, ಆಮೇಲೆ ರೊಟ್ಟಿನೂ ಬೇಜಾರಾಗಲ್ಲ ನೋಡ್ರಿ. ರೊಟ್ಟಿ ನಮಗಾಗಲ್ಲ ಬಿಡ್ರಿ, ಡೈಲಿ ಮಾಡಿದ್ರು ನಮಗಾಗಲ್ಲ, ಏನೋ ಸ್ವಲ್ಪ ಚೇಂಜ್ ಇರಲಿ ಅಂತಂದು.
ಮಂಡಾಳ ಚುಡುವ ಮಾಡಕತ್ತೀನಿ ನೋಡ್ರಿ. ನಮ್ಮ ಮನೆಯವರು ತಿರುಪತಿಗೆ ಹೊಂಟಾರ್ರಿ, ಒಂದು ವಾರ ಸೇವೆ ಇದೆ ರೀ ಅಲ್ಲಿ. ಹಿಂಗಾಗಿ ಮಂಡಾಳ ಚುಡುವ ರೆಡಿ ಮಾಡಕತ್ತೀನಿ ನೋಡ್ರಿ. ಆಮೇಲೆ ಮಧ್ಯಾಹ್ನ ಊಟಕ್ಕೆ ಇವತ್ತು ಉಪ್ಪಿಟ್ಟು ಮಾಡಿ ನೋಡ್ರಿ ಮಧ್ಯಾಹ್ನ.
ಅಲ್ಲಿ ನೀವು LVD college road ಬಂದಿರಲ್ಲ ಮೇಡಮ್, ಅಲ್ಲಿ ಬಂದು ಸ್ವಲ್ಪ ದತ್ತಾತ್ರೇಯ ಟೆಂಪಲ್ ಅಂತ ಕೇಳ್ರಿ. ಕೇಳಿದ್ರೆ ನಿಮ್ಗೆ ಯಾರಾದ್ರೂ ಹೇಳ್ತಾರೆ ಮೇಡಮ್. ಇಲ್ಲ ಗೊತ್ತಾಗಿಲ್ಲ ಅಂದ್ರೆ ನನಗೊಂಚೂರು ಕಾಲ್ ಮಾಡ್ರಿ. ಹಾಂ, ಅಲ್ಲ ಮತ್ತೆ LVD ಕಾಲೇಜಿಗೆ ಹೋಗ್ಬೇಡ್ರಿ ನೀವು. ಹಾಂ ಹಾಂ, ಅಷ್ಟು ಮಾಡಿರಿ ಮೇಡಮ್, ಅಷ್ಟು ಮಾಡಿರಿ. ಗೊತ್ತಿಲ್ಲ ಅಂದರೆ ಕಾಲ್ ಮಾಡಿ, ಆಟೋದವ್ರಿಗೆ ಕೊಡ್ರಿ ಮೇಡಮ್, ನಾನು ಅಡ್ರೆಸ್ ಹೇಳ್ತೀನಿ. ಹಾಂ, ಆಯ್ತು ಆಯ್ತು, thank you madam, thank you.
ಒಬ್ಬರು ಟೀಚರ್ ಕಾಲ್ ಮಾಡಿದ್ದರು ರೀ ಫ್ಯಾನ್ಸಿ ಡ್ರೆಸ್ ಸಲುವಾಗಿ. ಹಂಗೆ ಅಡ್ಗೆ ಮಾಡ್ತಾ ಮಾಡ್ತಾ ಹಂಗೆ ಕಾಲ್ ಅಟೆಂಡ್ ಮಾಡ್ತಾ ಇರ್ತೀನಿ ನೋಡ್ರಿ ನಾನು. ಈ ಮಂಡಾಳು ನೋಡ್ರಿ ನಮ್ಮ ರಾಯಚೂರಲ್ಲಿ ಸಿಗಲ್ಲ ರೀ. ಇವು ಕೊಪ್ಪಳ ಮಂಡಾಳು ಅಂತ ಅಂತಾರೆ ನೋಡ್ರಿ ಇವಕ್ಕೆ. ಚುಡುವ ಮಾಡೋಕೆ ಭಾರಿ ಟೇಸ್ಟ್ ಆಗ್ತದೆ ರೀ ಇದು ಮಂಡಾಳು. ಆಮೇಲೆ ಒಗ್ಗರಣೆನೂ ಮಾಡ್ಬೋದು ರೀ, ಮೆತ್ತಗೆ ಚೆನ್ನಾಗಿ ಆಗ್ತದ. ನಾನು ನಮ್ಮ ಊರಿಂದನೇ ತರ್ತೀನಿ ರೀ, ತಮ್ಮವ್ರದಿಂದನೇ ಕಾರ್ ಬಂತಂದರೆ ಇಲ್ಲ ನಾನು ಹೋದರೆ ಹಿಂಗೆ ತರ್ತೀನಿ ನೋಡ್ರಿ. ನೋಡ್ರಿ ಬಿಸಿ ಬಿಸಿ ಉಪ್ಪಿಟ್ಟು ಮತ್ತು ಮಂಡಾಳು ಚುಡುವ, ಮೊಸರು ಮತ್ತು ಬೆಳ್ಳುಳ್ಳಿ ಪುಡಿ ನೋಡ್ರಿ, ಬೆಸ್ಟ್ ಕಾಂಬಿನೇಷನ್ ನೋಡ್ರಿ. ನಿಪ್ಪಟ್ಟು ಟ್ರೈ ಮಾಡಕತ್ತೀನಿ ನೋಡ್ರಿ. ಹಂಗೆ ರೆಸಿಪಿನೂ ತೋರಿಸ್ಬೇಕಂತ ಈ ಕಡೆ ಶೂಟ್ ಮಾಡಕತ್ತೀನಿ.
ಏನ್ ಮಾಡಕತ್ತೀರಿ ಮಮ್ಮಿ?
ನಿಪ್ಪಟ್ ಟೇಸ್ಟ್ ಮಾಡ್ರಿ ರೀ. ಇನ್ನೂ ಒಂದು ಮೂರ್ನಾಲ್ಕು ಇದ್ದಾವ, ಇನ್ನೊಂದು ಮೂರ್ನಾಲ್ಕು ಆಗೋಣ ಟೇಸ್ಟ್ ಕೊಡ್ತೀನಿ ನೋಡ್ರಿ ಹೆಂಗಾಗ್ಯಾವ. ಫಸ್ಟ್ ಟೈಮ್ ಮಾಡೀನಿ.
ನಮ್ಮ ತಂಗಿ ಏನು ಮಾಡಲು ನಿಪ್ಪಟ್ಟು ಮಾಡ್ತಾರಕ್ಕ, నోట్లో కరిగిపోతుంది.
ಅಲ್ಲ, ಟೇಸ್ಟ್ ಫಸ್ಟ್ ಟೈಮ್ ಮಾಡೀನಿ ನೋಡ್ರಿ ಟೇಸ್ಟ್
ಅಕ್ಕ, ನಮ್ಮ ತಂಗಿ ಮಾತ್ರ ಚಲೋ ಮಾಡ್ತಾರ.
ಕೇಳ್ರಿ ಏನೇನು ಹಾಕ್ತಾರೆ ಕೇಳ್ರಿ. ಇದು ಅಕ್ಕಿ ಹಿಟ್ಟು ಅಷ್ಟೇ.
ಅಷ್ಟೇ.
ಹಾ, ಬೇರೆ ಏನು ಹಾಕಿಲ್ಲ.
ಬಟರ್ ಹಾಕ್ಬೇಕು.
ಬಟ್ರ್ ಹಾಕಿಲ್ಲ ನಾನು, ಕಾಸಿದ ಎಣ್ಣೆ ಹಾಕಿನಿ ಸ್ವಲ್ಪ.
ಬಟರ್.
ಬಟ್ರ್ ಹಾಕಿಲ್ಲ, ಇಲ್ಲ ಮನ್ಯಾಗ ಏನು ಮಾಡ್ಬೇಕು.
ಕರಿಬೇಕು.
ಟೇಸ್ಟ್ ನೋಡು ಹೆಂಗಾಗಿದೆ ರೀ ನೋಡಿ. ಕೈ ಸ್ವಚ್ಛ ಇದಾವಿಲ್ಲ? ಕೈ ತೊಳ್ಕೊ.
ಉಸ್ಕುಲ ಆಟಾಡ್ಯಾರ.
ತೊಳ್ಕೊ, ಕೈ ತೊಳ್ಕೊ. ಇಲ್ಲ ಕೆಸ್ಕೊಂಡೆ ಅದಕ್ಕೆ ನಾನು ಸುಮ್ಮನೆ ಟೇಸ್ಟ್ ಪರವಾಗಿಲ್ಲ, ಮಾಡ್ಬೋದಾ? ಮಾಡ್ಬೋದಾ? ಏನ ನೀರು ಹಾಕ್ಲೆ?
ಬಂದಲ್ಲ.
ಹಾಂ, ಇಲ್ಲಿ ಇಡ್ಬೇಡ್ರಿ, ಹಂಚಿಡ್ರಿ. ಯಾ ಯಾ ನೀರು ಇಡ್ಬೇಕಲ್ಲ, ಯಾಕೆ ಬಂದ್ ಮಾಡಿದ್ರಿ?
ఈరోజు కూడా.
ಹೌದು, ಸಂಡೆ ತೆಗಿತಾನ ಅಣ್ಣ ಸಾಯಂಕಾಲ. ಎಲ್ಲ ಬ್ಯಾಗ್ ಪ್ಯಾಕಿಂಗ್ ಎಲ್ಲ ಆಗ್ಯದ, ಮಂಡಳ ಚುಡುವನು ಮಾಡಿಟ್ಟೆ, ಈಗ ಕಟ್ಬೇಕಷ್ಟೇ. ಸುಮ್ಮನೆ ಇವು ಚಲೋ ಮಾಡ್ಬೋದಲ್ಲ, ಪರವಾಗಿಲ್ಲ ಅಲ್ಲ ಯಾವಾಗ್ಲಾದ್ರೂ. ಇನ್ನೊಂದ್ ಸತಿ ಮಾಡಿದಾಗ ಬಟರ್ ಹಾಕಿ ಮಾಡಿ ನೋಡ್ತೀನಿ.
ಧನಿಯಾ ಮಸಾಲೆ ಹಾಕಿದ್ದಾಕ?
ಇಲ್ಲ, ಏನು ಹಾಕಿಲ್ಲ, ಏನು ಮಸಾಲೆ ಇಲ್ಲ, ಏನಿಲ್ಲ.
ಹೌದಾ?
ಮತ್ತೆ
ఇప్పుడు ఇవ్వాలనుకుంటే ఆటో వచ్చే వస్తుంది, ఇప్పుడే వచ్చింది అక్క ನಾನು.
ಅದಕ್ಕೆ ಲೇಟ್ ಮಾಡಿದ್ರೆ ನೀವು. ಇದಕ್ಕೆ ಕಲ್ಕಡಮ್ ಅಂತ ಮಾಡಿದೆ, ಇನ್ನೂ ಸ್ವಲ್ಪ ಚಕ್ಲಿ ಮಾಡ್ಬೇಕಂತಂದೆ, ಅಕ್ಕಿ ಹಿಟ್ಟು ಹಾಕ್ಸಿದ್ನಲ್ಲ, ಚಕ್ಲಿ ಒಂದ್ ಸ್ವಲ್ಪ ಮಾಡಿ ನೋಡಿದ್ರೆ ಆಯ್ತು ಅಂತಂದು.
ಚಕ್ಲಿ ಗಿಕ್ಲಿ ಮಾಡಿಲ್ಲ ಅಕ್ಕ ಒಂದ್ಸಲ ಕೂಡ?
ಮಾಡ್ತೀನಿ ಅಲ್ಲ, ಇದು ಒಂದು ಮೆಥಡ್ ಮಾಡಿ ನೋಡಿದ್ರೆ ಆಯ್ತು ಅಂತ. ಏ ಮಾಡ್ತೀನಿ,
బటర్ అక్క, బటర్ వేసినే స్పైస్ దోశ.
ಅದೇ ತರಿಸ್ತೀನಿ ತರಿಸ್ತೀನಿ. ಕರಗಂಗ ಆಗ್ತಾವ ಬಾಯಾಗಿಟ್ರೆ ಬಟರ್ ಹಾಕಿದ್ರೆ. ಇದು ಸುಮ್ಮನೆ ಕಲಿಯಕಂತ ಮಾಡಿ ನಾನು ಫಸ್ಟ್ ಟೈಮ್ ಮಾಡಿ, ಮಿಸ್ಟೇಕ್ ಏನಾಗಿಲ್ಲ, ಚೆನ್ನಾಗಾಗ್ಯಾವಲ್ಲ, ಖುಷಿ ಆಯ್ತು. ಕೆಟ್ಟಿಲ್ಲ.
దోశ తిన్నా నా కూతురు నేను.
ಏ ಹೌದು, ದೋಸೆ ಕೇಳಕ್ ನಾನು ಮರ್ತು ಬಿಟ್ಟಿ ನೋಡು.
అక్క బాక్స్ తెచ్చలేను చూడు.
ಇರಲಿ ಇರಲಿ, ನಾಳೆ ಕೊಡೋಣ. ಹೆಂಗಿತ್ತು ದೋಸೆ? ಚೆನ್ನಾಗಿದ್ವಾ? ಭಾರಿ ಟೇಸ್ಟ್ ಆಗ್ತಾವು. ಇನ್ನೂ ಒಂದು 3-4 ಉಳಿದಿದ್ವು, ಕೆಲಸದ ಅಕ್ಕಿ ಕೊಟ್ಟೆ ಸಾಯಂಕಾಲ. ಬಿಸಿ ಬಿಸಿ ತಿನ್ಬೇಕು, ಹಿಂಗೆ ತಗೋಣ ಹಿಂಗೆ ತಿನ್ಬೇಕು, ಮೆತ್ತಗೆ ಗುಳುಮ್ ಅಂತ ನುಂಗಬೇಕು ನೋಡು, ಹಂಗಿರ್ತಾವು.
అక్క ఇంకా రాగి దోశ చలో.
ಮಾಡ್ತೀನಿ ರಾಗಿ ದೋಸೆ, ರಾಗಿ ಹಿಟ್ಟು ಮತ್ತೆ ಗೋಧಿ ಹಿಟ್ಟು ಹಾಕಿ.
అక్క ఇంట్లోనే దోశ ఉంటుంది కదా, ఇంట్లో చేసేకి రాగి దోశ మనసు ఆగల.
ಹ್ಞೂ, ಏ ಹೋಗಲ್ಲ ಅಲ್ಲ, ನಿಮ್ಮ ಮನೆಗೆ ನೀವು ಮಾಡ್ತೀರಲ್ರಿ, ಅದು ಹೋಗಲ್ಲ. ಅದು ಬೇರೆದವ್ರು ಕೊಟ್ಟಿದ್ದಾದ್ರೆ ಚೆನ್ನಾಗಿರ್ತದ.
నా కూతురు నేను ನಮ್ಮ ತಂಗಿ, ನಮ್ಮ ತಂಗಿ ಮಗ
ತಿಂದ್ರೆ ಹಾಂ ಹಾಂ ಬಂದಿತ್ತಲ್ಲ ಇಸ್ಕೊಂಡು ಹೋಗಕ್ಕೆ.
ಅವ್ರ ತಮ್ಮ.
ಆ ತಮ್ಮ ಏನೋ ಅವನು. ಗೋಬಿ ಪನ್ನೀರ್ ಮೂರು ಮಿಕ್ಸ್. ಹಾಂ, ಇಷ್ಟಿಷ್ಟೇ ಇಷ್ಟಿಷ್ಟೇ ಪೀಸ್ ಹಾಕಬೇಕು ಅಂದ್ರೆ ಗ್ರೇವಿ ಮಾಡಿ ಹಾಕಿ ಮಾಡಿರ ಹೆಂಗೆ ಮಾಡಿರ?
ಟೊಮೊಟೊ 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 లేదు,
ಗ್ರೇವಿ ಇಲ್ಲ, ಹಂಗೆ
టమాటా బాగా కుదిసిಬೇಕು.
ಕುದಿಸಿ ಏನು ಮಾಡಿದ್ರಿ?
ఫస్ట్ ఇదే వేసినాక బీన్స్, బీన్స్ అయినాక ఫ్లవర్, ఫ్లవర్ అయినాక టమాటో.
ಹ್ಞೂ ಹ್ಞೂ ಎಣ್ಣೆಯಲ್ಲೇನೆ ಕುದಿಸ್ಲಾರ್ದ ಹಸಿದೆ ಸ್ವಲ್ಪ.
లే కుదిస్ಬೇಕು.
ಹ್ಞೂ, ಅದೇ ಎಣ್ಣೆಯಲ್ಲಿನೇ ಕಟ್ ಮಾಡಿ ಸೀದಾ ಹಾಕಿರೋದಕ್ಕ ಅಷ್ಟೇ.
లేదు ఫస్ట్ నూనె వేసినాక
ಹಾಂ,
ఆలు ఫస్ట్ ఇదే వేసినాను, ఆలు ఇదే ఆలు వేసలేను.
ಬೀನ್ಸ್ ಗೋಬಿ.
బీన్స్ గోబీ, గోబీ అయినాక టమాటో, టమాటో అయినాక ఉల్లిగడ్డలు.
ಹಾಂ, ಉಳ್ಳಾಗಡ್ಡಿ ಇಲ್ಲ, ಉಳ್ಳಾಗಡ್ಡಿ ಹಾಕೇ ಇಲ್ಲ ಒಟ್ಟ. ಹಾಂ,
చాలా వంటలకి ఉల్లిగడ్డ లేదు.
ಹೌದಾ? ಅದೆಲ್ಲ ಚಂದ ಫ್ರೈ ಆದಮೇಲೆ ಇದೆಲ್ಲ ಹಾಕಿರೇನ ಉಪ್ಪು ಖಾರ ಅರಶಿನ ಮಸಾಲ ಆಮೇಲೆ ಹಾಕಿದ್ರೆ
ఉప్పు అంటే పన్నీరు వేడి నీళ్ళ కొంచెం
ಹಾಂ ಹಾಕಿ ಅದ್ರಾಗ ಹಾಕಿ ಕುದಿಸಿರಿ.
వేస్తారు దాన్ని. అంతే.
ಅದ್ರ ಪೇಸ್ಟ್ ಗೀಸ್ಟ್ ಏನು ಹಾಕಿಲ್ಲ, ಉಳ್ಳಾಗಡ್ಡಿ ಪೇಸ್ಟ್ ಅದೇ ಅದೇ ಹಾಂ ಅಷ್ಟೇ.
మసాలా కిచెన్ మసాలా వేస్తుంది, ధనియా మసాలా, అల్లం పేస్టు అಷ್ಟೇ, మూడే ಅಷ್ಟೇ.
ಉಪ್ಪು ಅರಶಿನ ಖಾರ ಅಷ್ಟೇ. ಆಮೇಲೆ ಗ್ರೇವಿ ಇಲ್ಲ ಅಲ್ಲ, ಹಂಗಲ್ಲ, ಬೇರೆದು ಗ್ರೇವಿ ಏನು ಮಾಡ್ಕೊಂಡಿಲ್ಲ, ಗೋಡಂಬಿ ಪೇಸ್ಟ್ ಹಾಕಿಲ್ಲ, ಏನು ಹಾಕಿಲ್ಲ, ಏನು ಹಾಕಿಲ್ಲ.
గ్రేవీ నీళ్ళు ಹಾಕಬೇಕು, ಹಾಲು ಹಾಕಬೇಕು, ಹಾಕಿಲ್ಲ. వేసుకున్నాను అనుకుంటే ఇది వేసుకోవచ్చు అక్క.
ಹಾಂ ಹಾಂ, ಜಾಸ್ತಿ ಆಗ್ತವೇನ?
ఎన్ని ఎన్ని చేయాలి? ఆరు.
ಎನಿಮಿದಿ ಎನಿಮಿದಿ ಸಾಲ ಅನ್ನ ಐತಲ್ಲ, ಸುಮ್ಮನೆ ವೇಸ್ಟ್ ಆಗ್ತಾವ, ಯಾರು ತಿನ್ನಲ್ಲ ಉಳಿದ್ರೆ.
సరే సరే అక్క.
ಹಾಂ, ಸಾಕು ಸಾಕು ಸಾಕು.
ದಿನ ಬೆಳಿಗ್ಗೆ ಎಷ್ಟು ಹಾಕೊಂತೀರಿ?
నేను ఏమనేది అక్క, ఆలు వెజ్ కర్రీ అంట.
ಹಾಂ ಹಾಂ ಆಲೂ ವೆಜ್ ಕರಿ. ಹಾಂ, ಆಲೂಗಡ್ಡೆ ಜೊತೆಗೆ ಮಿಕ್ಸ್ ವೆಜ್ ಹಾಕೋದು.
అదే టమోటో.
ಹ್ಞೂ ಹ್ಞೂ ಪೇಸ್ಟ್ ಮಾಡಿ ಹಾಕಿನಿ ಅಂದ್ರಲ್ಲ ನಿನ್ನೆ.
అడుగు.
ಕುರ್ಮಾ ಟೈಪು.
బాగుండే అక్క.
ಆಯ್ತು ಆಯ್ತು, ಮಾಡಮ್ ತಗೊಳ್ರಿ ಒಂದೊಂದು ದಿವಸ.
అక్క నేను
ಒಂದೊಂದು ದಿನ ಒಂದೊಂದು ಮಾಡಮ್ ಯಾವಾಗಲಾದ್ರೂ. ಅವು ಸಾಯಂಕಾಲ ಟೈಮಿಗೆ ಮಾಡಬೇಕು, ಚಪಾತಿಯಲ್ಲಿ ಚಲೋ.
ಪಾರ್ವತಿಯವ್ರು ನೋಡ್ರಿ ಒಂದು ರೆಸ್ಟೋರೆಂಟಲ್ಲಿ ಕೆಲಸ ಮಾಡ್ತಾರೆ. ಅಲ್ಲಿ ಏನಾದರೂ ಸ್ಪೆಷಲ್ ಮಾಡಿದರೆ ಬಂದೇ ಹೇಳ್ತಾರೆ ರೀ ಅವರು, ಹಿಂಗಿಂಗ ಹಿಂಗಿಂಗ ಅಂತ. ನಾನು ನನಗೆ ಗೊತ್ತಿರೋದು ಹೇಳ್ತೀನಿ ರೀ. ಅವರು ಅಲ್ಲಿ ಹೋಗಿ ಅದನ್ನು ಟ್ರೈ ಮಾಡಿ ಹೇಳ್ತಾರೆ ರೀ, ಚೆನ್ನಾಗೈತಂದ್ರು ಕಸ್ಟಮರು ಅಂತಂದು. ಹಿಂಗೆ ನೋಡ್ರಿ ಹೆಣ್ಮಕ್ಳು ನಾವೇನು ಮಾಡ್ತೀವಿ ಅಂತ ಅವ್ರಿಗೆ ಹೇಳ್ತೀವಿ, ಅವರು ಏನಾದರೂ ಮಾಡಿದರೆ ನಮ್ಗೆ ಹೇಳ್ತಾರೆ. ಅದು ಅಡುಗೆ ಬಗ್ಗೆ ಅಂದರೆ ನನಗೆ ಫುಲ್ ಇಂಟ್ರೆಸ್ಟ್ ನೋಡ್ರಿ. ಯಾವುದಾದ್ರೂ ಕಲಿಬೇಕು, ನನಗೆ ಗೊತ್ತಿರೋದು ಇನ್ನೊಬ್ರಿಗೆ ಹೇಳ್ಬೇಕು ಅಂದ್ರೆ ಭಾಳ ಅಂದ್ರೆ ಭಾಳ ಇಷ್ಟ ನೋಡ್ರಿ ನನಗೆ.
ನಾನೇ ಚಪಾತಿ ಮಾಡ್ಬೇಕು ಅಂದೆ ಇವಾಗ ನಿಮ್ಗೆ, ಮತ್ತೆ ಬಾಡ ಬಿಡು, ಮತ್ತೆ ಅಣ್ಣ ಇವತ್ತು ಹೋಗ್ತಾನಲ್ಲ, ಇವತ್ತೊಂದು ದಿವ್ಸ ರೊಟ್ಟಿ. ಆಮೇಲೆ ಅಲ್ಲಿ ಏನ್ ಚಪಾತಿ ಏನು ಸಿಕ್ಕಿದ್ದು ತಿನ್ಬೇಕಲ್ಲ ಅಲ್ಲೇ.
దోశ టిఫిన్ సెంటర్ కూడా బాగాలేవాడు.
ಹೌದಪ್ಪ ಯಪ್ಪ.
బా.
ಶ್ರೀಶೈಲವನು ಹಂಗೆ.
ఎట్లా తింటారు అక్క? మేము వంటలు చేసుకోబోతాం, చపాతీలు అన్ని.
ಹೌದು, ಅಲ್ಲ ಒಂದು ದಿನ ಅಂದ್ರೆ ಮಾಡ್ಬೋದ್ರಿ.
ఒకే రోజే తింటాం చుడువా అవన్నీ చేసుకొని పోతాము.
ಮತ್ತೆ? ಮಾ ದಿನ ದಿನ ಚುಡುವ ಅಂದ್ರೆ ಅದನ್ನು ಹೋಗಂಗಿಲ್ಲ ರೀ, ಬೇಜಾರಾತದ.
స్వీట్ బాక్స్ తీసుకోగలుగుతాము అక్క.
ನಾವು ಮನ್ಯಾಗ ಹಿಂಗ ಎಲ್ಲ ಬಿಸಿ ಬಿಸಿ ಮಾಡ್ಕೊಂಡು ತಿಂತೀವಲ್ಲ, ನಮ್ಗೆ ಹೊರಗಿಂದ ಅಡ್ಜಸ್ಟ್ ಆಗಲ್ಲ ಫುಡ್, ಏನ್ ಮಾಡ್ಬೇಕು ಹೇಳಿ. ಅದಕ್ಕೆ ನಮ್ಮ ಮನೆಗೆ ಏನಂತಾನೆ, ನೀನು ಎಲ್ಲಿ ಬರ್ಬೇಡಮ್ಮ ತಾಯಿ, ಇಲ್ಲೇ ಇರು ಅಂತಾನೆ. ನಮ್ಗೆ ಹೋಗಂಗಿಲ್ಲ ರೀ. ಆ ಫಸ್ಟ್ ಏನ್ ಗೊತ್ತಾ, ಹೋಟೆಲ್ನಾಗಲ್ಲ, ಹೋಟೆಲ್ನಾಗ ಅವ್ರು ಮಾಡ್ತಿರ್ತಾರಲ್ಲ, ಅವರು ನೋಡಿದ್ರೆ ಊಟ ಹೋಗಲ್ಲ ನಮ್ಗೆ ಫಸ್ಟ್. ಅದು ನೋಡೋಣ ಒಲ್ಲೆ ಅಂತ ಬಂದು ಬಿಡ್ತೀನಿ.
అక్క మా హోటల్ అంతా నీట్గా ఉండదు సార్.
ಹೌದಾ, ಆಯ್ತು, ನಿಮ್ಗೆ ಸ್ಟಾರ್ ರೇಟ್ ಕೊಡ್ತೀನಿ ತಗೋರಿ, ಚಲೋ.
అక్క.
ಚಲೋ ಐತೆ ಅಂತಂದು ಚೆನ್ನಾಗಿ ನೀಟ್ ಇರ್ಬೇಕು, ನಮ್ಗೆ ಅಡಿಗೆ ಮನೆ ನೀಟ್ ಇರ್ಬೇಕು.
బాగుంది అక్క.
ನಾನು ಅದಕ್ಕೆ ನಮ್ಗೆ ಯಾರು ಕರೆದ್ರು ಹೋಗಲ್ಲ ನಾನು. ಚಲೋ ಇರ್ಬೇಕು, ನೀಟ್ ಇರ್ಬೇಕು. ಎಣ್ಣೆ ರುಚಿಗಳು ಅದು ಇದು ಬಳಸಿದ್ರೆ ನಾನು ಮೊದ್ಲಾಕಲ್ಲ.
రిచ్ ఇది ఇది సన్ అక్క, ఏం మీది సన్ఫ్లవర్?
ಸಣ್ಣ. ಸನ್ಫ್ಲವರ.
మీరు ఏదో వాడతారు కదా.
ಸನ್ಫ್ಲವರ್.
మనదే ఎల్లో కలర్.
ಸನ್ಫ್ಲವರ್, ಗೋಲ್ಡ್ ವಿನ್ನರು ಇಂಥವೆಲ್ಲ.
గోల్డ్ బాగాలేదు.
ಇವು ಎಲ್ಲ ರುಚಿಗಳು ಅವೆಲ್ಲ ಬಳಸ್ತಾರಲ್ಲ.
మా ఇంట్లో అదే తింటాం అక్క.
ಯಮ್ಮ, ತಿನ್ಬಾರ್ದ್ರಿ ಅದ.
మా ఇంట్లో తెచ్చేసేవాళ్ళు లేరు.
ಕಡಿಮೆ ಮಾಡ್ಕೋಬೇಕು ನೀವು ಸ್ವಲ್ಪ, ಹೆಲ್ತ್ ಚೆನ್ನಾಗಿರ್ತದ.
తెచ్చుకుంటే ఒక డబ్బా తెచ్చేసుకుంటాం పెద్దది.
ಹಂಗ್ ತಂದ್ಕೊಂಡ್ಬಿಡ್ಬೇಕು.
వాళ్ళకి తెలియలేక.
ಹೌದು, ಗೊತ್ತಾಗಲ್ಲ. ಎಲ್ಲರನ್ನು ಸುಧಾರಿಸ್ಬೇಕಂದ್ರೆ ಆಗಲ್ಲ ರೀ.
అసలు కొంచెం
ಏನಂದ್ರೆ ನಮ್ಮನ್ನ ನಮ್ಮ ಮನೇನ ನಾವು ಸುಧಾರಿಸ್ಕೋಬೇಕು ಫಸ್ಟ್, ಆಮೇಲೆ ಬೇರೆಯವ್ರಿಗೆ ಅಡ್ವೈಸ್ ಮಾಡ್ಬೇಕು.
ఇట్లా.
ಕಲರ್ ನೋಡಿ ಹೆಂಗ್ ಬಂದದ, ಕೆಂಪಗೆ ಉದುರ್ಬೇಡ. ಬ್ಯಾಡಗಿ ಮೆಣಸಿನಕಾಯಿ ಅಲ್ಲ, ಕೆಂಪಗ.
ఎర్రబెల్ల చేసారాక ఎర్రబెల్ల.
ಏನಂದ್ರಿ?
ಉದುರುಬೆಲ್ಲ.
ಉದುರ್ಬೇಳೆ ಮಾಡ್ತೀನಿ.
ನೋಡ್ರಿ, ಮಾತಾಡ್ತಾ ಮಾತಾಡ್ತಾ ಅಡುಗೆ ಮಾಡೋದೇ ಮುಗೀತು ನೋಡ್ರಿ. ಎಷ್ಟು ಫಾಸ್ಟ್ ಆಗುತ್ತೆ ನೋಡ್ರಿ ಕೆಲಸ. ಇವಾಗಂಕರು ಅಡುಗೆ ಮಾಡಿನ ಇಲ್ಲ ಅನ್ನಂಗೆ ಆಗುತ್ತೆ ನೋಡ್ರಿ ನನಗೆ. ನೋಡ್ರಿ, ರೊಟ್ಟಿ ಜೊತೆಗೆ ಪಾರ್ವತಿ ಅವರೊಂದು ರೆಸಿಪಿ ಹೇಳಿದ್ರಿ, ಬದನೆಕಾಯಿದು ಚಟ್ನಿ ರೀ. ನಾನೊಂದು ಟೈಪ್ ಬೇರೆ ಮಾಡ್ತೀನಿ, ಇದು ಅವರು ಹೇಳಿದ್ದರೆ ಮೆಥಡ್ ಚೆನ್ನಾಗಾಗ್ಯದ ರೀ. ತೋರಿಸ್ತೀನಿ ರೆಸಿಪಿ ಅದನ್ನು, ಭಾಳ ಚೆನ್ನಾಗಾಗುತ್ತೆ ನೋಡ್ರಿ. ಆಮೇಲೆ ಉದ್ರುಬೇಳೆ ಮಾಡೀನಿ ರೀ, ಮತ್ತು ಪಲಾವ್ ಮಾಡಿ ನೋಡ್ರಿ. ಏನಪ್ಪ ಎಕ್ಸಸೈಸ್ ಮಾಡಕತ್ತಾರ ಅನ್ಕೊಂತೀರಾ? ಇಲ್ಲ ರೀ, ನಮ್ಮ ಮನೆಯವ್ರ ಫ್ರೆಂಡು ಕಾಲ್ ಮಾಡಿದ್ದೆ ರೀ. ಅವ್ರ ಮಿಸ್ಸಸ್ ಅವ್ರಿಗೇನೋ ಕೈ ಇದು ಹಿಂಗೆ ಮೇಲೆ ಎತ್ತಕ್ಕೆ ಆಗ್ತಾ ಇಲ್ಲ ಅಂತ್ರಿ. ಅದಕ್ಕೆ ನನಗೆ ನೆನಪಾಯ್ತು ರೀ, ನನಗೆ ಮೊದಲು ಹಿಂಗೆ ಆಗಿತ್ತು ರೀ ಒಂದ್ಸತೆ. ಅದು ಕ್ಲ್ಯಾಪ್ಸ್ ಹೊಡಿಬೇಕು ನೋಡ್ರಿ, ಕೈ ಎರಡು ಹಿಂಗೆ ಅಗ್ಲ ಮಾಡಿ ಫ್ರಂಟ್ ತನಕ ಕ್ಲ್ಯಾಪ್ಸ್ ಹೊಡಿಬೇಕು ನೋಡ್ರಿ. ದಿನ ಒಂದು 5, 10, 20, ಹಿಂಗೆ 100, 200 ಹಿಂಗೆ ಹೆಚ್ಚು ಮಾಡ್ಕೊತ ಹೋಗ್ಬೇಕ್ರಿ. ಕೈ ನೋವು ಮಂಗ ಮಾಯ ಆಗುತ್ತೆ ನೋಡ್ರಿ. ಅದು ಯಾವ ಡಾಕ್ಟ್ರ್ ಬೇಡ, ಏನು ಬೇಡ ನೋಡ್ರಿ. ಊಟ ಎಲ್ಲ ಮುಗೀತು ನೋಡ್ರಿ. ನಮ್ಮ ಮನೆಯವರು ತಿರುಪತಿಗೆ ಹೋಗಕತ್ತಾರ್ರಿ, ಸೇವೆ ಇದೆ ರೀ, ಹೀಗಾಗಿ ಒಂದು ವಾರ ಹೋಗ್ತಾರೆ ನೋಡ್ರಿ. ಈ ವಿಡಿಯೋ ನಿಮ್ಗೆ ಇಷ್ಟ ಆದರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ. ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋ ನೋಡಿರಿ. ಇಲ್ಲಿ ತನಕ ವಿಡಿಯೋ ನೋಡೋದಕ್ಕೆ ಎಲ್ಲರಿಗೂ thanks ರೀ.